ಬಿ ಜೆ ಪಿ ಸರ್ಕಾರ ಬುರುಡೆ ಸರ್ಕಾರ ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬುರುಡೆ ಯಾರು ಅನ್ನೋದು ನೀವು ಹಿಂದೆ ಮಾತನಾಡಿದ್ದೀರಿ ಸಿದ್ದರಾಮಯ್ಯನವರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಗರೀಬಿ ಹಟಾವ್ ಅಂತ ಹೇಳಿದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಗರೀಬಿ ಹಟಾವ್ ಅಂತ ಹೇಳಿದ್ರು. ಎಪ್ಪತ್ತೊಂದರಿಂದ ಎಪ್ಪತ್ತೇಳರವರೆಗೆ, ಎಂಬತ್ತರಿಂದ ಎಂಬತ್ನಾಲ್ಕರವರೆಗೆ, ಎಂಬತ್ನಾಲ್ಕರಿಂದ ಎಂಬತ್ತೊಂಬತ್ತರವರೆಗೆ, ತೊಂಬತ್ತೊಂದರಿಂದ ತೊಂಬತ್ತಾರರವರೆಗೆ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತರವರೆಗೆ, ಅಂದರೆ ಎಪ್ಪತ್ತೊಂದರ ನಂತರ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಪಾರ್ಟಿ ಆಡಳಿತದಲ್ಲಿ, ನಾನು ಏನು ಹೇಳಿದೆ, ಇಷ್ಟು ವರ್ಷಗಳ ಕಾಲ ಆಡಳಿತದಲ್ಲಿತ್ತು. ಒಂದು ಗ್ಯಾಸ್ ಕೊಡೋಕ್ಕಾಗಲಿಲ್ಲ ನಿಮಗೆ, ನಿಮ್ಮ ಹಣೆ ಬರೋಕ್ಕೆ. ಇಡೀ ದೇಶದಲ್ಲಿ ಗ್ಯಾಸನ್ನು ಯಾರಾದರೂ ಗ್ಯಾಸ್ ಕುಕ್ಕಿಂಗ್ ಗ್ಯಾಸ್ ಕನೆಕ್ಷನ್ ಪಡಿಬೇಕು ಅಂತಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನೀವು ಕ್ಯೂ ಅಲ್ಲಿ ನಿಂತ್ಕೋಬೇಕಾಗ್ತಿತ್ತು. ಇಲ್ಲ ಅಂದರೆ ಎಂ ಪಿಗಳಿಗೆ ಹೋಗಿ ಕೈ ಒಡ್ಡಬೇಕಾಗ್ತಿತ್ತು, ಕೋಟಾದಲ್ಲಿ ಕೊಡ್ರಿ ಅಂತ. ಒಂದು ಒಂದು ಗ್ಯಾಸ್ ಕೊಡೋಕ್ಕಾಗಿಲ್ಲ, ಒಂದು ಮನೆ ಕೊಡೋಕ್ಕಾಗಿಲ್ಲ. ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯಿಂದ ಹದಿನಾಲ್ಕನೇ ಇಸ್ವಿವರೆಗೆ ಮೋದಿಯವರು ಬರೋವರೆಗೆ ಈ ದೇಶದಲ್ಲಿ ಸೂರಿಲ್ಲದವರಿಗೆ ಸೂರು ಅನ್ನುವಂಥ ಹೆಸ ಹೆಸರನ್ನು ಹೇಳ್ಕೊಂಡು ಬಂದರು. ಇಂದಿರಾವಾಸ ಯೋಜನೆ ಅಂತ ಹೆಸರು ಬೇರೆ ಕೊಟ್ಟರು. ಅದಕ್ಕೆ ಕಟ್ಟಿದ್ದು ಮೂರು ಕೋಟಿ ಮೂವತ್ತು ಲಕ್ಷ ನಲವತ್ತು ಲಕ್ಷ ಮನೆ ಅಂತ ಲೆಕ್ಕ ತೋರಿಸ್ತಾರೆ. ಕಳೆದ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರದಲ್ಲಿ ನಾಲ್ಕು ಕೋಟಿ ಮನೆಗಳನ್ನು ಕೊಟ್ಟಿದ್ದೀವಿ ನಾವು. ಯಾರ್ದು ಬುರುಡೆ ಸರ್ಕಾರ ಸಿದ್ದರಾಮಯ್ಯನವರೇ? ಸುಳ್ಳು ಹೇಳುವುದರಲ್ಲಿ ಸಿದ್ದರಾಮಯ್ಯನವರು ನಿಸ್ಸೀಮರಾಗಿದ್ದಾರೆ. ಹಾಗಾಗಿ ತಮ್ಮ ವೈಫಲ್ಯಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವಂಥದ್ದು, ಅಟೆನ್ಷನ್ನನ್ನು ಡೈವರ್ಟ್ ಮಾಡುವಂಥದ್ದು ಎಲ್ಲ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾಯಿದ್ದಾರೆ.